ಶಾಸಕರು ಮಾತಾಡ್ತಾರೆ, ಆ ಬೇವರ್ಸಿ ಇನ್ಸ್ಪೆಕ್ಟರು, ಆ ನಾಯಿನ ಮಗ ತಹಶೀಲ್ದಾರ್ ತಲೆಗಳನ್ನು ಕಡಿಬೇಕು ಅಂತ ಮಾತಾಡ್ತಾರೆ. ಅಂದರೆ ಮುಸಲ್ಮಾನರನ್ನು ಕೊಲ್ಲಬೇಕನ್ನೋದು it effect sovereignty, integrity. Harish Poonja ಮೇಲೆ 6 ಕೇಸ್ ಇತ್ತು, 7ನೇ ಕೇಸ್ಗೂ ಸ್ಟೇ ಆಯಿತು, ಟೆಕ್ನಿಕಲ್ ಗ್ರೌಂಡ್. ಆದ್ದರಿಂದ ಕೊನೆಯಲ್ಲಿ ಪೊಲೀಸರಿಗೆ ನನ್ನ ವಿನಂತಿ, register an FIR in addition to 196, 197, 299, 13 and 18 of UAP Act. ಅವರು ಅಲ್ಪಸಂಖ್ಯಾತರಾಗಿ ಇದ್ದಾರೆ ಎಂದ ಒಂದೇ ಕಾರಣಕ್ಕೆ ಕೊಲೆ. ಆರ್ಟಿಕಲ್ 25, 26, 27 ಕಾನ್ಸ್ಟಿಟ್ಯೂಷನ್ ಆಫ್ ಇಂಡಿಯಾ ಏನು ಹೇಳುತ್ತದೆ? ನಮಸ್ಕಾರ ಸ್ನೇಹಿತರೆ, ಪ್ರಚೋದನಕಾರಿ ಭಾಷಣ, ದ್ವೇಷ ಭಾಷಣ, ಕೋಮು ದ್ವೇಷ ಭಾಷಣ, ಕೊಲೆ, ದರೋಡೆ, ದ್ರೋಹ, ವಂಚನೆ, attack, counter attack, violence, killing, murder, separating communities. ಇದು ನಿನ್ನೆ ಇವತ್ತು ಅಲ್ಲ, ಸುಮಾರು 10-15 ವರ್ಷಗಳಿಂದ ನಡೀತಾ ಇದೆ. ಈ ಪ್ರಚೋದಕಾರಿ ಭಾಷಣಗಾರರು MLA ಆಗ್ತಾರೆ, MPಗಳಾಗ್ತಾರೆ, ಸಚಿವರು, ಶಾಸಕರು, ಮುಖಂಡರು, RSS, BJP, Vishwa Hindu Parishad, Bajrang Dal, ABVP ಮುಖಂಡರಾಗಿರುತ್ತಾರೆ. ಭಾಷಣ ಕೋಮುಗಲಭೆ, ಅಲ್ಪಸಂಖ್ಯಾತರನ್ನು ಕೊಲ್ಲಬೇಕು, ಗಡಿಬಾರ್ ಮಾಡಬೇಕು, ಅವ್ರು ವ್ಯಾಪಾರ ಮಾಡಬಾರ್ದು, ಹಿಜಾಬ್ ಧರಿಸಬಾರ್ದು. ಬರೀ ಕೋಮು ಭಾಷಣ, ಒಂದು ಅಲ್ಪಸಂಖ್ಯಾತರ ವಿರೋಧ ಭಾಷಣ. ಭಾಷಣ ಭಾಷಣೆಯಾಗಿ ನಿಲ್ಲೋದಿಲ್ಲ, ಮಾರನೇ ದಿವಸ ಕೊಲೆ ಆಗುತ್ತೆ, ದರೋಡ ಆಗುತ್ತೆ, ವೈಲೆನ್ಸ್ ಆಗುತ್ತೆ, ಅಶಾಂತಿ ಆಗುತ್ತೆ, ಜನ ಸಾಯುತ್ತಾರೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅಶಾಂತಿ, ಬಂಡವಾಳ ಇಲ್ಲ, ವ್ಯಾಪಾರ ಇಲ್ಲ, ಕೆಲಸ ಇಲ್ಲ, ಕೂಲಿ ಇಲ್ಲ, ಈ ಪರಿಸ್ಥಿತಿ, ಅಭಿವೃದ್ಧಿ ಇಲ್ಲ. ಆಯಿತು, ಮೊನ್ನೆ ಒಂದು ತಿಂಗಳಲ್ಲಿ ಇಬ್ಬರು ಯುವಕರು ಅಲ್ಪಸಂಖ್ಯಾತರು ಕೊಲೆ. ಅದಕ್ಕೆ ಮೊದಲು ದ್ವೇಷ ಭಾಷಣ. ಅದೇನು ವ್ಯಕ್ತಿತ್ವ ಕೊಲೆ ಅಲ್ಲ, ಕಮ್ಯುನಲಿ ಟಾರ್ಗೆಟೆಡ್ ಮರ್ಡರ್, ಅವರು ಅಲ್ಪಸಂಖ್ಯಾತರಾಗಿ ಇದ್ದಾರೆ ಎಂದ ಒಂದೇ ಕಾರಣಕ್ಕೆ ಕೊಲೆ, ದ್ವೇಷ ಭಾಷಣ ಮತ್ತು ಕೊಲೆ. ಕಾನೂನು ವ್ಯವಸ್ಥೆ ಏನು, ಸಂವಿಧಾನದ ವ್ಯವಸ್ಥೆ ಏನು, ಪೊಲೀಸರ ಅಧಿಕಾರ ಏನು ಅನ್ನೋದ್ರ ಬಗ್ಗೆ ಮಾತಾಡೋಣ. ಫಸ್ಟ್ ನಮ್ಮ ಸಂವಿಧಾನ, ಆರ್ಟಿಕಲ್ 14, 15 and 16. ಕಾನೂನು ಮುಂದೆ ಎಲ್ಲರೂ ಸಮಾನ, ದೇಶದಲ್ಲಿ ಎಲ್ಲರೂ ಸಮಾನ, ಎಲ್ಲರಿಗೂ ರಕ್ಷಣೆ. Article 17, untouchability in any form is a criminal offence. ಒಂದು ಅಲ್ಪಸಂಖ್ಯಾತರ ಮೇಲೆ, ದಲಿತರ ಮೇಲೆ, ಹಿಂದುಳಿದವ್ರ ಮೇಲೆ ದ್ವೇಷ ಭಾಷಣ ಮಾಡಿದರೆ ಅದು attack on minorities, that is nothing but untouchability ಎಂದು ಆರ್ಟಿಕಲ್ 17 ಹೇಳುತ್ತೆ. ಆರ್ಟಿಕಲ್ 25, 26, 27 ಕಾನ್ಸ್ಟಿಟ್ಯೂಷನ್ ಆಫ್ ಇಂಡಿಯಾ ಏನು ಹೇಳುತ್ತದೆ? ಎಲ್ಲ ಧರ್ಮದವರು, ಅದು ಹಿಂದೂ ಇರಲಿ, ಮುಸ್ಲಿಂ ಇರಲಿ, ಪಾರ್ಸಿ ಇರಲಿ, ಬುದ್ಧಿಸ್ಟ್ ಇರಲಿ, ಜೈನ್ ಇರಲಿ, ಯಾವುದೇ ಧರ್ಮ ಅದ್ರ ಬಗ್ಗೆ ಮಾತಾಡಲು, ಅದೇ ರೀತಿ ನಡೆದುಕೊಳ್ಳಲು, ಆ ಲೈಫನ್ನು ಲೀಡ್ ಮಾಡಲು ಎಲ್ಲರಿಗೂ ಸಮಾನತೆ ಅಧಿಕಾರ ಅಂದು ನಮ್ಮ ಸಂವಿಧಾನ ಹೇಳುತ್ತದೆ. ಕಾನೂನೆಂದು ಬಂದರೆ ದ್ವೇಷ ಭಾಷಣ, ವಿಷವನ್ನು ಉಗುಳೋದು ಅಲ್ಪಸಂಖ್ಯಾತರ ಮೇಲೆ, ಅದು ಧರ್ಮದ ಮೇಲೆ, spewing venom, motivation, modulation, abetment to commit offences, genocide, targeted community murders. First ನಾವು ದ್ವೇಷ ಭಾಷಣ ಮೇಲೆ ಹೋಗೋಣ. ಮೊದಲು IPC ಇತ್ತು, ನಿನ್ನೆ IPC, ಇವತ್ತು BNS. IPC ನಲ್ಲಿ ಸೆಕ್ಷನ್ 153A, 153B, 505(2), 295 ಈ ಸೆಕ್ಷನ್ಸು ಇತ್ತು. ಅದಕ್ಕೆ FIR ದಾಖಲೆ ಮಾಡೋದು 154 CrPC. ನಿನ್ನೆ CrPC, ಇವತ್ತು BNSS ಬದಲಾವಣೆ ಆಗಿದೆ.
IPC 153A, 153B, 295, 505(2) ಇದೆಲ್ಲ ನಾನ್ ಬೈಲಬಲ್ ಅಫೆನ್ಸಸ್ಸು. ಸೆಕ್ಷನ್ 154 CrPC ಪ್ರಕಾರ ಪೊಲೀಸರಿಗೆ FIR ನೋಂದಣಿ ಮಾಡಲು, ಬಂಧಿಸಲು, ತನಿಖೆಗೆ ಒಳಪಡಿಸೋದು, ಕಸ್ಟೋಡಿಯಲ್ ಇಂಟ್ರಾಗೇಷನ್, ಕೋರ್ಟಲ್ಲಿ ಪ್ರೊಡ್ಯೂಸ್ ಮಾಡೋದು, ಮತ್ತೆ ಕಸ್ಟಡಿಗೆ ತಗೊಳ್ಳೋದು ಎಲ್ಲ ಅಧಿಕಾರ ಇತ್ತು. ಈಗ BJP ಸರ್ಕಾರ, ಕೇಂದ್ರ ಸರ್ಕಾರ ಕಾನೂನನ್ನು ಬದಲಾವಣೆ ಮಾಡಿದ್ದಾರೆ. ಅಂದರೆ 3 ವರ್ಷದಿಂದ 7 ವರ್ಷದ ಒಳಗಡೆ ಪನಿಷ್ಮೆಂಟ್ ಇರೋ ಅಫೆನ್ಸಸ್ಗೆ ಪೊಲೀಸರಿಗೆ ಬಂಧಿಸುವ ಅಧಿಕಾರವನ್ನು ಕಿತ್ತುಬಿಟ್ರು, ಇಂಟ್ರಾಗೇಷನ್ ಅಧಿಕಾರವನ್ನು ಕಿತ್ತುಬಿಟ್ರು, ಕಸ್ಟೋಡಿಯಲ್ ಇಂಟ್ರಾಗೇಷನ್ ಕಿತ್ತುಬಿಟ್ರು. ಅಂದರೆ 173 BNSS ಓದಿದರೆ ಏನು ಹೇಳುತ್ತದೆ? ಪೊಲೀಸರು punishment ranging 3 years to 7 years, 3 ವರ್ಷದಿಂದ 7 ವರ್ಷ ಪನಿಷ್ಮೆಂಟ್, ಬಂಧಿಸುವ ಅಧಿಕಾರವನ್ನು ಕಿತ್ತುಬಿಟ್ರು, ಅರೆಸ್ಟ್ ಮಾಡಂಗಿಲ್ಲ, ಕಸ್ಟೋಡಿಯಲ್ ಇಂಟ್ರಾಗೇಷನ್ ಮಾಡಂಗಿಲ್ಲ, ತಕ್ಷಣ FIR register ಮಾಡಂಗಿಲ್ಲ. ಅಂದರೆ ದ್ವೇಷ ಭಾಷಣ ಮಾತಾಡ್ಬೋದು, ಏನೆಲ್ಲ ಮಾತಾಡ್ಬೋದು. ಮುಸ್ಲಿಂ ಮಹಿಳೆಯರಿಗೆ ಪರ್ಮನೆಂಟ್ ಗಂಡ ಇಲ್ಲ, ಪರ್ಮನೆಂಟ್ ಗಂಡನನ್ನು ಕೊಟ್ಟಿದ್ದು ಮೋದಿ ಎಂದು ಮಾತಾಡ್ಬೋದು. ಮುಸ್ಲಿಮರನ್ನು ಕೊಂದು ಬಿಡಬೇಕೆಂದು ಮಾತಾಡ್ಬೋದು. ಒಬ್ಬ ಶಾಸಕರು ಮಾತಾಡ್ತಾರೆ, ಆ ಬೇವರ್ಸಿ ಇನ್ಸ್ಪೆಕ್ಟರು, ಆ ನಾಯಿನ ಮಗ ತಹಶೀಲ್ದಾರ್ ತಲೆಗಳನ್ನು ಕಡಿಬೇಕು ಎಂದು ಮಾತಾಡ್ತಾರೆ. ಇನ್ನೊಬ್ಬರು ಮಾತಾಡ್ತಾರೆ, ಸುಭಾಷ್ ಶೆಟ್ಟಿಯನ್ನು ಕೊಂದರವರನ್ನ ನಾವು ಬಿಡೋದಿಲ್ಲ, ಯಾವಾಗ ಎಲ್ಲಿ ಏನು ಮಾಡಬೇಕು ಅನ್ನೋದನ್ನು ನಾವು ತೀರ್ಮಾನ ಮಾಡಬೇಕು, ಅವರನ್ನು ನೀವು ಏನು ಮಾಡಬೇಕಂದು ನೀವು ತೀರ್ಮಾನ ಮಾಡಿ ಅಂದು ಮಾತಾಡಿದರು. ಮಾರನೇ ದಿವಸ ರಹೀಂ ಕೊಲೆ ಆದ.
ಈ ಥರ ದ್ವೇಷ ಭಾಷಣ. ಇನ್ನೊಬ್ಬ ವ್ಯಕ್ತಿ ಮಾತಾಡ್ತಾರೆ, ಮಹಿಳೆಯರು ಮನೆಯಲ್ಲಿ ಚಾಕು ಚೂರಿ ಇಟ್ಕೋಬೇಕು, ವ್ಯಾನಿಟಿ ಬ್ಯಾಗಲ್ಲಿ ಚಾಕು ಚೂರಿ ಇಟ್ಕೋಬೇಕು. ವೈಲೆನ್ಸ್, ಪ್ರಚೋದನಕಾರಿ ಭಾಷಣ. ಇದನ್ನು ತಡೆಗಟ್ಟಲು ಸಾಧ್ಯವೇ? ಪೊಲೀಸರು ಕೇಸ್ ರಿಜಿಸ್ಟರ್ ಮಾಡ್ತಾರೆ, ಕೈ ಬಾಯಿ ಲಟ್ಟಿ ಎಲ್ಲ ಕಟ್ಟಾಗ್ಬಿಟ್ಟಿದ್ದಾರೆ. ಹ್ಯಾಂಡ್ ಕಪ್ ಉಪಯೋಗ ಮಾಡೋಂಗಿಲ್ಲ, ಲತ್ತಿ ಎತ್ತಂಗಿಲ್ಲ, ಬಂಧಿಸೋ ಅಧಿಕಾರ ಇಲ್ಲ, ಠಾಣೆಗೆ ಕರೆದುಕೊಂಡು ಬರೋ ಅಧಿಕಾರ ಇಲ್ಲ, ಎಫ್ಐಆರ್ ರಿಜಿಸ್ಟರ್ ಮಾಡೋ ಅಧಿಕಾರ ಇಲ್ಲ. ಇವ್ರು ಭಾಷಣ ಮಾಡಿದರೆ ಅವರಿಗೆ ಒಂದು ನೋಟಿಸ್ ಕೊಡಬೇಕು, 14 ದಿವಸ ಅವಕಾಶ ಕೊಡಬೇಕು. ಕೊಟ್ಟಿಲ್ಲ, ಎಫ್ಐಆರ್ ದಾಖಲೆ ಮಾಡಿದರೆ ಟೆಕ್ನಿಕಲ್ ಗ್ರೌಂಡಲ್ಲಿ ಸ್ಟೇ ಆಗುತ್ತೆ. 15 ಎಫ್ಐಆರ್ ರಿಜಿಸ್ಟರ್ ಮಾಡಿದ್ದಾರೆ ಅಂತ ಹೇಳ್ತಾರೆ, ಸುಮಾರು ಎಫ್ಐಆರ್ಗಳು ಟೆಕ್ನಿಕಲ್ ಗ್ರೌಂಡಲ್ಲಿ ಸ್ಟೇ ಆಗಿಬಿಟ್ಟಿದೆ. ಹರೀಶ್ ಪೂಂಜಾ ಮೇಲೆ 6 ಕೇಸ್ ಇತ್ತು, 7ನೇ ಕೇಸ್ಗೂ ಸ್ಟೇ ಆಯಿತು, ಟೆಕ್ನಿಕಲ್ ಗ್ರೌಂಡ್. ಅಂದರೆ ದ್ವೇಷ ಭಾಷಣ ಮಾಡಿದರೆ ಪೊಲೀಸರಿಗೆ ಇದ್ದ ಅಧಿಕಾರವನ್ನು 173 BNSS ಪ್ರಕಾರ ಎಷ್ಟು ಹಲ್ಲುಗಳಿತ್ತು ಪೊಲೀಸರಿಗೆ, ಎಲ್ಲ ಹಲ್ಲು ಕೇಂದ್ರ ಸರ್ಕಾರ ಕಾನೂನಿಂದ ಕಿತ್ತಾಕಿದ್ದಾರೆ. ಅಂದರೆ ಎಫ್ಐಆರ್ ನೋಂದಣಿ ಮಾಡ್ಬೋದು, ಯಾವಾಗ? 14 ದಿವಸ ಆದಮೇಲೆ. ಬಂಧಿಸಬಾರ್ದು, ಅಡಿಗೆ ಮಾಡ್ತೀವಿ ತಿನ್ನಬಾರ್ದು. ಮತ್ತು ಪೊಲೀಸರು ಕೈಯನ್ನು, ಲಟ್ಟಿಯನ್ನು, ಠಾಣೆಯನ್ನು, ಅಧಿಕಾರವನ್ನು ಕಂಪ್ಲೀಟ್ ನಿರ್ಮೂಲ ಮಾಡಿದೆ ಸೆಕ್ಷನ್ 173 BNSS. ಅದರಿಂದ ಏನು ಮಾಡಬೇಕಾಗುತ್ತದೆ ನೋಡಿ. ಕರ್ನಾಟಕದಲ್ಲಿ ಈಗ ಹೇಟ್ ಸ್ಪೀಚ್ ಬಿಲ್ ತರ್ತಾರಂತೆ, ಆ್ಯಂಟಿ ಕಮ್ಯುನಲ್ ಟಾಸ್ಕ್ ಫೋರ್ಸ್ ರಚನೆ ಮಾಡ್ತಾರಂತೆ. Yes, anti communal task force ರಚನೆ ಮಾಡ್ತೀರಾ, ಅಧಿಕಾರ ಎಲ್ಲಿ? ಆ್ಯಂಟಿ ಹೇಟ್ ಸ್ಪೀಚ್ ಬಿಲ್ ತರ್ತೀರಾ, ಅಧಿಕಾರ ಎಲ್ಲಿ? Again punishment up to 3 years, up to 3 years, less than 3 years, whether it is a cognizable offense or non-cognizable offense. Even if it is a cognizable offense, FIR ಮಾಡಂಗಿಲ್ಲ. ಅದು 173.
ಕೇಂದ್ರ ಸರ್ಕಾರ 173 BNSS ಅನ್ನು ಅಮೆಂಡ್ಮೆಂಟ್ ಮಾಡಬೇಕೆಂದು ಹೋರಾಟ ಮಾಡಬೇಕು, ಪೊಲೀಸರಿಗೆ ಅಧಿಕಾರ ಕೊಡಬೇಕು. IPC CrPCನಲ್ಲಿ ಇದ್ದ ಅಧಿಕಾರ BNS BNSS ಅಲ್ಲಿ ಕಿತ್ತುಬಿಟ್ಟಿದ್ದಾರೆ. This is point number 1. Point number 2, Karnataka Control of Organised Crime Act ಅಂದರೆ ದ್ವೇಷ ಭಾಷಣ, ಕೋಮು ಗಲಭೆ, ಕೋಮು ಭಾಷಣ, ಪ್ರಚೋದಕಾರಿ ಭಾಷಣ, ಇದನ್ನೇ ಆರ್ಗನೈಸ್ಡ್ ಕ್ರೈಮ್ ಆ್ಯಕ್ಟಲ್ಲಿ 3 and 4 6 of COCA ಆ್ಯಕ್ಟಲ್ಲಿ amendment ಮಾಡಿ ಇನ್ಸರ್ಟ್ ಮಾಡಿದರೆ ಅವರಿಗೆ ಕಾನೂನನ್ನು ರಕ್ಷಣೆ ಸಿಗೋದಿಲ್ಲ. ಹಾಗಂದರೆ ಸೆಕ್ಷನ್ 111 ಆಫ್ BNS ಅನ್ನು ಅಮೆಂಡ್ಮೆಂಟ್ ಮಾಡಬೇಕು. ಅದು ಕೇಂದ್ರ ಸರ್ಕಾರ ಅದು ಆಗೋದಿಲ್ಲ. ಆದರೆ ಕೋಕಾ ಆ್ಯಕ್ಟನ್ನು ಅಮೆಂಡ್ಮೆಂಟ್ ಮಾಡಿ ದ್ವೇಷ ಭಾಷಣ, ಪ್ರಚೋದಕಾರಿ ಭಾಷಣ, ಕೋಮು ಭಾಷಣ, ಮೋಟಿವೇಶ್ನಲ್ ಟಾಕು ಕೋಕಾ ಕಾಯ್ದೆಯಲ್ಲಿ ಬರಂಗೆ ಕೋಕಾ ಕಾಯ್ದೆಯನ್ನು ತಿದ್ದುಪಡಿ ಮಾಡಬೇಕೆಂದು ಒಂದು. ಎರಡನೇದು, ಪೊಲೀಸರಿಗೆ ನನ್ನ ವಿನಂತಿ, if the Home Ministry of Karnataka, if the police of Karnataka are very serious about it, UAPA section 13, section 18 of UAPA Act invoke ಮಾಡಿ. Integrity, secessionism, affecting sovereignty, integrity ಅಂದರೆ ಮುಸಲ್ಮಾನರನ್ನು ಕೊಲ್ಲಬೇಕನ್ನೋದು it effect sovereignty, integrity. ಆದ್ದರಿಂದ ಪ್ರಚೋದಕಾರಿ ಭಾಷಣ ಮಾಡಿದಾಗ 196, 197, 199 ಜೊತೆಯಲ್ಲಿ UAPA section 13 ಮತ್ತು ಸೆಕ್ಷನ್ 18 ಅಳವಡಿಸಿ. ಈಗ ಮುಸಲ್ಮಾನರ ಮೇಲೆ ಇದೇ ರೀತಿ ಪೊಲೀಸ್ ಠಾಣೆಯಲ್ಲಿ ಹೋಗಿ FIR ದಾಖಲು ಮಾಡಿ ಎಂದು ಕೇಳಿದ್ದಕ್ಕೆ ಸೆಕ್ಷನ್ 13, ಸೆಕ್ಷನ್ 18, 16 ಹಾಕಿ 1.5 ವರ್ಷದಿಂದ KJಯಲ್ಲಿ, DGಯಲ್ಲಿ ಅಲ್ಪಸಂಖ್ಯಾತರು ಜೈಲಲ್ಲಿದ್ದಾರೆ. ಇದೇ ರೀತಿ ಹುಬ್ಬಳ್ಳಿಯಲ್ಲಿ ಹೋರಾಟ ಮಾಡಿದರು, ಪೊಲೀಸ್ ಸ್ಟೇಷನ್ ಹತ್ರ ಹೋದ್ರಂದು UAP act ಅಳವಡಿಸಿ ಎಲ್ಲರೂ ಕೂಡ ಜೈಲಲ್ಲಿದ್ದಾರೆ. ಆದರೆ ಸಂಘಿಗಳು ಮಾಡಿದರೆ ಮಾತ್ರ ಇದನ್ನು ಮಾಡ್ತಾ ಇಲ್ಲ.
ಸೊ ನನ್ನ ವಿನಂತಿ, ನೀವು are you serious about combating the communal goondas, combating the hate speech? Invoke section 13 and 18 of UAP Act. Constitution permits, law permits, UAPA Act permits, not necessarily you should prove that they are member of a terrorist organization, not necessary. Individual can also be terrorist. Even the accused not affiliated to any banned organization, section 13 and section 18 can be invoked. ಆದ್ದರಿಂದ ಕೊನೆಯದಲ್ಲಿ ಪೊಲೀಸರಿಗೆ ನನ್ನ ವಿನಂತಿ, register an FIR in addition to 196, 197, 299, 13 and 18 of UAP Act. Bail ಸಿಗೋದಿಲ್ಲ, ಸ್ಟೇ ಸಿಗೋದಿಲ್ಲ. My appeal to Government of Karnataka, anti communal task force hate speech bill will not solve the purpose. Amend Karnataka Control of Organised Crime Act. Insert the provisions of hate speech into that. ಅದು ಈ ಕೋಮುವಾದ, ಕೋಮು ಗಲಭೆ, ವಿಷವನ್ನು ಉಗುಳೋದು, ಪ್ರಚೋದಕಾರಿ ಭಾಷಣನ ಕಂಟ್ರೋಲ್ ಮಾಡುತ್ತೆ, ಶಾಂತಿ ಬರುತ್ತೆ. ಇದು ಕಾನೂನನ್ನು ಹೋರಾಟ, ಕಾನೂನಲ್ಲೇ ಇದನ್ನು ಕಂಬ್ಯಾಟ್ ಮಾಡಬೇಕಾಗುತ್ತದೆ. ಇಲ್ಲ ಅಂದರೆ tit for talk, tit for tat, attack, counter attack, murder, counter murder, ಅಶಾಂತಿ ಇಡೀ ದೇಶಕ್ಕೆ ಧಕ್ಕೆ ಆಗುತ್ತೆ ಅಂದು ಹೇಳಿ ಈ ವಿಷಯವನ್ನು ಇಲ್ಲಿಗೆ ಮುಗಿಸ್ತೀನಿ.